ಏನಿಲ್ಲ, ನಮ್ದಿರೋದೇ ಗಂಡ ಹೆಂಡತಿ ಜಗಳ ಇದ್ದಂಗೆ ಇರ್ತಾವ, ನಾವು ಒಂದಾಗ್ತೀವಿ. ಎಲ್ಲರೂ ಮೂರು ಜಿಲ್ಲೆಯವರು ನಾವು ಕೂಡಿ ಮಾಡಿದ್ರೆ ಈ ಹಂಪಿ ಉತ್ಸವ ಒಂದು ಯಶಸ್ವಿ ಆಗುತ್ತೆ. ಅದಕ್ಕೆ ಮೂಲ ಕಾರಣ ಆದ ಜಮೀರ್ ಅಹಮದ್ ಖಾನ್ ಅವರು, ಅವ್ರ ಇನ್ಸ್ಪಿರೇಷನ್ನು, ಅವ್ರು ಕೊಡೋ ಪ್ರೋತ್ಸಾಹದಿಂದ ಇದೆಲ್ಲ ನಡೀತಾ ಇದೆ.
ಗವಿಯಪ್ಪ ಸರ್ ಬರ್ತಾ ಇಲ್ಲ ಅಂತ ಆಮೇಲೆ ಸಚಿವರು ಮನವೊಲಿಕೆ ಮಾಡಿ ಕರ್ಕೊಂಡ್ ಬಂದಿದ್ದಾರೆ ಅಂತ ಏನ್ ಕಾರಣ ಸರ್, ಏನಾಯ್ತು?
ಏನಿಲ್ಲ, ನಮ್ದಿರೋದೇ ಗಂಡ ಹೆಂಡತಿ ಜಗಳ ಇದ್ದಂಗೆ ಇರ್ತಾವ, ನಾವು ಒಂದಾಗ್ತೀವಿ, ಜಗಳ ಆಗುತ್ತೆ ಮತ್ತೆ ಒಂದಾಗ್ತಾ ಇರ್ತೀವಿ ಅಷ್ಟೇ. ಆಗ್ಲಿ, ಅದಕ್ಕೇನು ಸೀರಿಯಸ್ ಏನು ತಗೊಳ್ಳೋದೇನು ಬೇಕಾಗಿಲ್ಲ. ಒಂದು ಕುಟುಂಬದಲ್ಲೇ ಇದೀವಿ ನಾವೆಲ್ಲ, ನಡ್ಕೊಂಡೇ ಹೋಗ್ತೀವಿ ಎಲ್ಲ ಜೊತೆಗೆ.
ಒಟ್ಟಾರೆ
ಇದೇ ವರ್ಷ ಮತ್ತೆ ನವೆಂಬರ್ ಅಲ್ಲಿ ಉತ್ಸವ ಮಾಡ್ತೀವಿ.
ಈ ಸಾರಿ ನವೆಂಬರ್ನಲ್ಲಿ ಉತ್ಸವಗಳು ಇಟ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು. ಇವಾಗ ಈ ಎಕ್ಸಾಮಿನೇಷನ್ ಟೈಮ್ ಇರೋದ್ರಿಂದ ಬೇಡಪ್ಪ, ಈ ಫೆಬ್ರವರಿ ಮಾರ್ಚ್ನಲ್ಲಿ ಮಾಡೋದು ಬೇಡ, ನವೆಂಬರ್ ಮುಂಚೆ ಹೆಂಗಿತ್ತು, ಎಂ ಪಿ ಪ್ರಕಾಶ್ ಸಾಹೇಬ್ರು ಹೆಂಗಿಟ್ಟಿದ್ರು, ಎರಡು ಮೂರು ನಾಲ್ಕು ಆ ಆ ಡೇಟ್ನಲ್ಲಿ ಇಟ್ಕೊಳ್ರಿ ಅಂತ ಹೇಳ್ಬಿಟ್ಟು ಅವರು ಘೋಷಣೆ ಕೂಡ ಮಾಡೋ ಹೇಳೋಗಿದ್ದಾರೆ. ಹಾಗಾಗಿ ಸಿದ್ಧತೆಗಳು ಎಲ್ಲ ನಮಗೆಲ್ಲ ಜುಲೈ ಆಗಸ್ಟ್ನಿಂದನೇ ಸ್ಟಾರ್ಟ್ ಮಾಡ್ತೇವೆ. ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ಗೆಲ್ಲ ಮೂರ್ನಾಲ್ಕು ತಿಂಗಳು ಬೇಕಾಗುತ್ತೆ. ನಾವು ದಿಢೀರ್ವಾಗಿ ನಾವು ಮಾಡ್ಲಿಕ್ಕೆ ಆಗಂಗಿಲ್ಲ. ಬಜೆಟ್ನಲ್ಲಿ ಈ ಸಾರಿ ಘೋಷಣೆ ಕೂಡ ಮಾಡ್ತಾರೆ ಸಾಹೇಬರು, ಹಂಪಿ ಉತ್ಸವಕ್ಕೆ ಅಂತ ಹೇಳ್ಬಿಟ್ಟು ಇಷ್ಟು ಅಮೌಂಟು ಬಜೆಟ್ ಕೂಡ ಕೊಡ್ತಾರೆ. ಕೊಟ್ಟಂದ ಇದ್ರ ಮೇಲೆ ನೋಡಿಕೊಂಡು ನಾವೆಲ್ಲ ವ್ಯವಸ್ಥೆ ಮಾಡಿಕೊಂಡು ಈ ಈ ಬಾರಿ ಹಂಪಿ ಉತ್ಸವಕ್ಕಿಂತ ಮುಂದೆ ಬರುವ ಹಂಪಿ ಉತ್ಸವ ಇನ್ನೂ ಚೆನ್ನಾಗಿ ನಡೀತೀವಿ. ಯಾಕಂದರೆ ಇವತ್ತು ನಾವು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಲ್ಲ, ಇವಾಗ ಸ್ಕು ಕುಸ್ತಿ ಸ್ಪಂದನೆ ಆಯಿತು, ನಿನ್ನ ನಿನ್ನೆ ಎತ್ತನ್ನ ಎತ್ತುಗಳದ್ದು ಇದು ಸ್ಪ ಸ್ಪರ್ಧೆ ಆಯಿತು. ಇವೆಲ್ಲ ಹೋದ ವರ್ಷ ಐವತ್ತು ನಲವತ್ತರಿಂದ ಐವತ್ತು ಆಕಳ ಬಂದಿದ್ವು. ಈ ಸಾರಿ ಏನಿಲ್ಲ ಅಂದ್ರೆ ಈಗಿನ ಕ್ಲೋಸ್ ಟು ಒಂದು ಸಾವಿರ ಆಕಳುಗಳು ಎಲ್ಲ ಬಂದಾವ, ಎತ್ತುಗಳು ಬಂದಾವ. ಹಾಗಾಗಿ ಅದು ಚೆನ್ನಾಗಾಯಿತು. ಇವತ್ತು ಸ್ಕು ಕುಸ್ತಿ ಕೂಡ ಹೋದ ವರ್ಷ ಒಂದು ಹದಿನೈದರಿಂದ ಇಪ್ಪತ್ತು ಪಡೆಗಳು ಬಂದಿದ್ವು. ಈ ವರ್ಷ ನೋಡಿದ್ರಿಗಿನ ಅರವತ್ತು ಜನ ಬಂದಿದ್ದಾರೆ ಸ್ಪಂದಿಸ್ಲಿಕ್ಕೆ. ಹಾಗಾಗಿ ಎಲ್ಲ ಕಡೆ ಒಂದು ಸ್ಫೂರ್ತಿ ಬರ್ತಾ ಇದೆ. ಅದಕ್ಕೆ ಮೂಲ ಕಾರಣ ಆದ ಜಮೀರ್ ಅಹಮದ್ ಖಾನ್ ಅವರು, ಅವ್ರ ಇನ್ಸ್ಪಿರೇಷನ್ನು, ಅವ್ರು ಕೊಡೋ ಪ್ರೋತ್ಸಾಹದಿಂದ ಇದೆಲ್ಲ ನಡೀತಾ ಇದೆ. ಹಾಗಾಗಿ ಇನ್ನು ಮುಂದೆ ಬರೋ ಹಂಪಿ ಉತ್ಸವದಲ್ಲಿ ಕೂಡ ಅವ್ರ ಅವ್ರಿಗೆ ನಾವು ಅವ್ರ ಜೊತೆಗಿದ್ದು ಅವ್ರಿಗೆ ಶಕ್ತಿ ಕೊಟ್ಟು ಇನ್ನೂ ಚೆನ್ನಾಗಿ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ರಾಜ್ಯದ ಜನತೆಗೆ ಹಂಪಿ ಉತ್ಸವದಾಗ ಯಾವ ತರ ಕರೆ ಕೊಡ್ತೀವಿ?
ಇನ್ನು ಬರೋ ಹಂಪಿ ಉತ್ಸವಕ್ಕೆ ಇದೆಲ್ಲ ಇವಾಗೆ ಇವಾಗ ಆರ್ಟಿಸ್ಟ್ಗಳೆಲ್ಲ ಭಾಳಷ್ಟು ಜನ ಬಂದಿದ್ದಾರೆ. ನಿನ್ನೆ ಶಿವರಾಜ್ ಕುಮಾರ್ ಅವರು ಬಂದಿದ್ದಾರೆ, ಮತ್ತು ಮತ್ತು ಪುನೀತ್ ಕುಮಾರ್ ಅವರು ಮನೆ ಅವರು ಬಂದಿದ್ದಾರೆ. ಹಾಗೆ ಇವತ್ತು ಮತ್ತೆ ಬೇರೆ ಆರ್ಟಿಸ್ಟ್ಗಳೆಲ್ಲ ಬರ್ತಾ ಇದ್ದಾರೆ. ಬಟ್ ಎಲ್ಲದಕ್ಕಿಂತ ಮುಖ್ಯ ಇದು ಕಲ್ಚರಲ್ ಪ್ರೋಗ್ರಾಮ್ ಇರೋದ್ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಮಾಡಬೇಕಾಗಿದೆ. ಮುಂದೆ ಬರೋ ದಿನಮಾನದಲ್ಲಿ ನಾವೆಲ್ಲ ಅದಕ್ಕೆಲ್ಲ ಹೆಚ್ಚಿನ ಗಮನ ಕೊಟ್ಬಿಟ್ಟು ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಒಳ್ಳೆ ಆರ್ಟಿಸ್ಟ್ ಇದ್ದಾರೆ, ಸಂಗೀತಗಾರರು, ಮತ್ತು ಒಂದು ವೀಣಾನಲ್ಲಿರಲಿ, ವಯಲನ್ ಇರಲಿ, ಒಂದು ಯಾವುದು ಇಂಡಿಯನ್ ಕ್ಲಾಸಿಕಲ್ ಮ್ಯೂಸಿಕ್ ಆಗಲಿ, ಇದಕ್ಕೆಲ್ಲ ಅವ್ರನ್ನೆಲ್ಲರನ್ನ ಸೆಲೆಕ್ಟ್ ಮಾಡಿ ನಾವು ಜಮೀರ್ ಅಹಮದ್ ಖಾನ್ ಸಾಹೇಬರ ಜೊತೆಗೆ ಲತಾ ಮಲ್ಲಿಕಾರ್ಜುನ್ ಅವರು, ಶ್ರೀನಿವಾಸ್ ಅವರು, ಮತ್ತು ನಾನು ಅದೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಬಳ್ಳಾರಿ ಜಿಲ್ಲೆ ಎಮ್ ಎಲ್ ಎಗಳಿಗೆ ಎಲ್ಲರಿಗೂ ನೀವು ಭಾಗವಹಿಸ್ಬೇಕಂತ ಹೇಳ್ಬಿಟ್ಟು. ಅದು ನಿಮ್ಮ ಕಾರ್ಯಕ್ರಮ, ಎಲ್ಲರೂ ನಾವು ಒಟ್ಟಿಗೆ ಸೇರಿ ಮಾಡೋಣ ಅಂತೇಳಿ. ಮತ್ತು ಹಾಗೆ ನಾವು ಕೊಪ್ಪಳ ಜಿಲ್ಲೆದವ್ರಿಗೆ ಎಲ್ಲ ಎಮ್ ಎಲ್ ಎಗಳು ಕೂಡ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಎಲ್ಲರೂ ಮೂರು ಜಿಲ್ಲೆಯವರು ನಾವು ಕೂಡಿ ಮಾಡಿದ್ರೆ ಈ ಹಂಪಿ ಉತ್ಸವ ಒಂದು ಯಶಸ್ವಿ ಆಗುತ್ತೆ. ಯಾಕಂದರೆ ಕಾರ್ಯಕ್ರಮಗಳು ಬಹಳಷ್ಟು ಕಾರ್ಯಕ್ರಮಗಳು ನಾವೆಲ್ಲ ಹಂಚ್ಕೋಬೇಕಾಗತ್ತೆ. ಒಂದು ಶಾಸಕನಿಂದ ಆಗೋ ಕೆಲಸ ಅಲ್ಲ, ಒಂದು ಮಂತ್ರಿನಿಂದ ಆಗೋದಲ್ಲ. ಎಲ್ಲ ಮೂರರಿಂದ ನಾಲ್ಕು ಜನ ಮಂತ್ರಿಗಳು ಬರಬೇಕಾಗತ್ತೆ, ಒಂದು ಹದಿನೈದರಿಂದ ಇಪ್ಪತ್ತು ಜನ ಶಾಸಕರು ಇರಬೇಕು. ಹಿಂಗೆಲ್ಲ ಆದ್ರೆಗಿನ ಇದಕ್ಕೊಂದು ಉತ್ಸವದ್ದು ಒಂದು ವಾತಾವರಣ ಬರುತ್ತೆ. ಎಲ್ಲ ಕಡೆಯಿಂದ ಎಲ್ಲ ಭಾಗದಿಂದ ಜನಗಳು ಬರ್ತಾರ, ವೀಕ್ಷಿಸ್ತಾರ. ಹಾಗೆ ಈ ಹಂಪಿ ಉತ್ಸವಕ್ಕೆ ಒಂದು ವಿಶೇಷ ಸ್ಥಾನ ಸಿಗುತ್ತೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.